ಹಳಿದೇವ್ರು, ಹಳಿದೇವ್ರು.
ಓ, ಏನತೆ?
ಏನು ಮಾಡ್ತಿದ್ಯಪ್ಪ ಹಳಿದೇವ್ರು?
ಯಾಕತೆ, ಕಣ್ಕಂಡಂಗ ಹೋಗಿದ್ದದ?
ಅದೇ ಕಂಗಂದಿಯೇ, ಚೆನ್ನಾಗಿ ಕಣ್ಕಂತೆ ಅಲ್ವಾ? ವಾಲ್ತಾವಿಂದ ಈ ವಾಲ್ ತಗೊಂಡು ಬಂದೀವ್ನಿ, ದೇವ್ರಿಗೆ ಇವ್ರಿ ಅಂತ ಆಡ್ಕೊಂಡ್ ತಡ್ಕೊಂಡು ನೆಕ್ಕ ನೆಕ್ಕೊಂಡ್ ಬಂದೀವ್ನಿ, ಕಣ್ಕಂದನ ಇತ್ತದಪ್ಪ. ಏನು ಮಾಡ್ತಿದ್ಯ ಹಳಿದೇವ್ರು?
ಎಷ್ಟು ಸತಿ ಹೇಳ್ಬೇಕು ಕಣ್ಕಣಕ್ಕಿಲ್ವಂತ?
ಕಾಣ್ತದೆ, ಕೆಲಸ ಕಳೆ ಕೀಳ್ತಿದೀಯಾ?
ಹ್ಞೂ, ಕಾಣ್ತು ತಾನೆ, ಮತ್ತೆ ತಿರ್ಗಾ ಯಾಕೆ ಕೇಳಬೇಕು?
ಹ್ಞೂ, ಆಯ್ತು, ಸುಮ್ಕಿರಪ್ಪ ಹಳಿದೇವ್ರು, ಬೇಜಾರು ಮಾಡ್ಕೋಬೇಡ.
ಏನತೆ, ಏನು ಅಲ್ತಾ ಗಂಡ ಹುಡುಕ ಬಂದ್ಬಿಟ್ಟಿದ್ಯಲ್ಲ?
ಅಯ್ಯೋ ಮಾದೇವಿ, ನಿನ್ನೆ ಅನ್ಸ್ಕೊಂಡು ಅಳ್ತಾ ಕೂತವಳೆ ಕಣಪ್ಪ. ಗಂಡ ನೋಡ್ಬೇಕು ನೋಡ್ಬೇಕು ಅನ್ಕೊಂಡು ಏನು ಅಳ್ತಾ ಕುಂತವಳೆ.
ಯಾಕೆ, ಯಾಕತ್ತಡು?
ಅಲ್ಲ ಕಣಪ್ಪ, ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ. ಹಾಂ, ಹೆಣ್ಣು ಕೊಟ್ಟು ಅತ್ತೆ, ಕಣ್ ಕೊಟ್ಟು ದೇವ್ರು ಅಂತಾರೆ. ನಾನು ಸುಳ್ಳು ಹೇಳಕ್ಕಿಲ್ಲ, ಸರಿಯಾ? ನೀನು ಎರ್ತಿ ಹಿರಿ ಎರ್ತಿಗೆ ಮಕ್ಳಿತ್ತಿಲ್ಲ ಅಂದ್ಬಿಟ್ಟು ನಾನು ನನ್ನ ಮಗಳಿಂದ ನಾನೇ ನಿನ್ನ ಸಂಸಾರ, ನಿನ್ನ ವಂಶ ಬೆಳೀಲಿ ಅಂದ್ಬಿಟ್ಟು ನಾನು ಮದುವೆ ಮಾಡಿಕೊಟ್ರೆ ನಾನು ಸಿಕ್ಕಿರೋ ಬಹುಮಾನ ಇದೆಯೇ ಮಗ, ಇದೆಯಾ? ನಾನು ನಿನ್ನ ಇಷ್ಟು ಉದ್ದದಿಂದನೂ ನೋಡೀನಿ. ನಾನು ನಿಮ್ಮ ಅತ್ತೆ, ಹಾಂ, ನನಗೆ ಗೊತ್ತಿಲ್ವಾ ನಮ್ಮ ಹಳಿಮೈನ ಬುದ್ಧಿ ಹಂಗೆ ಅಂದ್ಬಿಟ್ಟು? ಅಯ್ಯೋ, ನನ್ನ ಹಳಿಮೈನ್ಗೆ ಹೆಂಗೆ ಹಿರಿಯರ್ತೀನಿ ಮಕ್ಳಿಲ್ದನೆಯ ಬಂಜಿಯ ಕುಂತಾವಳೆ. ತಾಡು, ನನ್ನ ಮಗಳನ್ನಾರ ಮದುವೆ ಮಾಡ್ಕೊಳ್ಳೋದ, ಮಗ ಅಚ್ಚುಕಟ್ಟಾಗಿ ಮಕ್ಕಳಾಗಲಿ ಬೆಳಗ್ಲಿ ಮನೆ ಅಂತ ನಾನು ಮಾಡಿದೆ. ಮಾಡಿದೆ ತಪ್ಪಾಯ್ತಪ್ಪ, ಹೇಳು ನೀನೇ. ಹಾಂ, ಹಿಂಗೆ ಮಕ್ಕಳಾಗ್ಲಿ ಅಂದ್ಬಿಟ್ಟು ನಿಮ್ಮವ್ವ ನನ್ನ ಹೊಲ್ತ ಓಡಿಸ್ಬಿಟ್ಲಲ್ಲ, ಸರಿಯಾ ಬುದ್ಧಿ ಕಲ್ತಿರೋದು? ಹ್ಞೂ, ಸರಿಯಪ್ಪ. ಏನು ಗತ್ ಕೆಟ್ಟೋಗಿದ್ವಾ? ಅಷ್ಟೊಂದು ಜನ ಬಂದರು ನನ್ನ ಮಗಳಿಗೆ ಮದುವೆ ಮಾಡ್ಕೊತೀವಿ ಮಾಡ್ಕೊತೀವಿ ಅಂದ್ಬಿಟ್ಟು. ನಾನು ಇಲ್ಲ, ನಾನು ಕೊಟ್ಟರೆ ನಮ್ಮ ಅತ್ತಿಗೆ ಮಗನಿಗೆ ನಾನು ಮದುವೆ ಮಾಡೋದು ಅಂದ್ಕೊಂಡು ಎರಡನೇ ಸಂಬಂಧ ಅಂದ್ರೂ ಸಿಕ್ಕಿಲ್ಲ ಅಂದ್ಬಿಟ್ಟು ಮಾಡಿದೆ. ನನ್ನ ಮಗಳು ಹೊತ್ಕೊಂಡು ಕುತ್ಕೊಬಿಟ್ಲು. ಅವ್ವ, ನಾನು ಮಾಡಿದ್ರೆ ನೀನು ವೆಂಕಟೇಶನ್ ಮಾಡಿ, ಇಲ್ಲ ಅಂದ್ರೆ ನಾನು ಮದುವೆನೇ ಐಕ್ರಿ ಜನ್ಮದಲ್ಲಿ ಕಣವ. ನಾನು ಅವನ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತೀನಿ ಅನ್ಕೊಂಡು ನನ್ನ ಮಗಳು ಆಟ ಹಿಡ್ಕೊಂಡು ಕೂತ್ಕೊಂಡು ಎರಡನೇ ಮದುವೆ ಅಂದ್ರೆ ಸಿಕ್ಕಿಲ್ಲ ಅನ್ಕೊಂಡು ಒಪ್ಕೊಂಡು ನನ್ನ ಮಗಳು ನಿನ್ನ ಮದುವೆ ಆಗ್ಲಿಲ್ಲಪ್ಪ, ಈಗ ಮಕ್ಳಾಯ್ಕಿಲ್ಲ ಅಂತ ಕನ್ಸ್ಕೊಂಡಿದ್ಲ ಹೇಳು. ಈಗ ನಿಮ್ಮ ಅವ್ವ ಹೆಂಗೆ ಕೈಲಿ ಬಾಯ್ಲಿ ಅನ್ಕೊಂಡು ಮಾತಾಡಿ ಉಗ್ದಿ ನಮ್ಮನ್ನ ವಾಲ್ತ ಕಳ್ಸೋಳೆ. ಆ ಗುಡ್ಸ್ಲು ನೋಡಿದ್ರೆ ಎಲ್ಲ ಕಿತ್ತೋಗಿ ಮೇಲಿಂದೆಲ್ಲ ಮಾಡೋದ್ರೆ ಎಲ್ಲ ನೆಂದೋಯ್ತದೆ. ಆ ನನ್ನ ನನ್ನ ಮಗಳು ಏನನ್ನೇ ಮೋಸ ಮಾಡಿದ್ಲು? ನಿನ್ಗೆ ಎರ್ತಿಯಾಗಿತ್ತಿಲ್ವಾ? ನಿನ್ನ ಪ್ರೀತಿಯಿಂದ ನೋಡ್ಕೊತಿತ್ತಿಲ್ವ ನನ್ನ ಮಗಳು? ಹೇಳು, ಹಿಂಗೆ ನಿಮ್ಮ ಅವ್ವ ಈ ಥರ ಬುದ್ಧಿ ಕಲಿಯೋದು? ಹೇಳಪ್ಪ ನೀನೇ. ಬೇಕಾದ್ರೆ ತಪ್ಪಾಗಿರೋ ಮಕ್ಕೋಗಿ ಉಗಿಸ್ಕೊತೀನಿ. ಹಾಂ, ಹಿಂಗೆಲ್ಲವ ನನ್ನ ಮಗಳು ಇರಕ್ಕಿಲ್ಲ, ನಾನು ನನ್ನ ಗಂಡನ ನನ್ನ ದೂರ ಮಾಡ್ಬಿಟ್ರು, ನಾನು ಇರಕ್ಕಿಲ್ಲ, ನಾನು ಕೆರೆಯ ಬಾವಿಯ ಬಿದ್ದು ಸಾಯ್ತೀನಿ ಅನ್ಕೊಂಡು ಆಟ ಮಾಡ್ತಾ ಕುಂತವಳೆ ಕಣಪ್ಪ. ಏನು ಮಾಡೋಣ ಹೇಳಿದೇವ್ರು, ಹೇಳು ನೀನೇ. ನನ್ನ ಮಗಳು ಕಲ್ಲು ಅಷ್ಟಪ್ಪ ಕಲ್ಲು ಎತ್ತಿರೋಳು ಮಗಿನ ಇರಕ್ಕಿಲ್ಲ ಅಂತಿದ್ಲ, ಹೇಳು ನೀನೇ. ಅಷ್ಟಪ್ಪ ಕಲ್ಲ ಹೊಟ್ಟೆಲಿ ಹೊತ್ಕೊಂಡು 5 ತಿಂಗಳಿಂದ ಅವಳೆ ನನ್ನ ಮಗಳು. ನಾನು 3 ತಿಂಗಳು 4 ತಿಂಗಳು ನಿನ್ನ ಮಗ ಹೊರಕ್ಕಿಲ್ಲ ಅಂತಿದ್ಲಪ್ಪ. ಏನು ಮಾಡಿ ಹೇಳು ಮತ್ತೆ? ಹಾಂ, ಏನೋ ಆಗಿದ್ದಾಯ್ತು ಹೋಗಿದ್ದಾಯ್ತು. ಅವಳೇನೋ ಸೋಬಾಗಿ ಗತ್ಕೆಟ್ಟೋಗಿದ್ಲು, ಅವಳು ಬರ್ತನ ಕುಂತ್ಕೊತಾಳೆ. ನನ್ನ ಮಗಳು ಹಂಗ, ನನ್ನ ಮಗಳ ಸಿರಿತಂದರೆ ಸಾಕಿವ್ನಿ ನಾನು, ಉಗುರ್ಕೊಂಡು ಮಣ್ಣಾಗ್ದಂಗೆ ಸಾಕಿವ್ನಿ. ಅಂಥದ್ರಲ್ಲಿ ನನ್ನ ಮಗಳು ಅಷ್ಟು ನೀನು ಆಸೆ ಮಾಡ್ತಾಳೆ, ನಿಮ್ಮ ಅವ್ವನ್ ಗೊತ್ತಾಗಕ್ಕಿಲ್ವಾ? ಹೇಳಪ್ಪ ನೀನೇ. ಹೊಸಿಯ ನಿಮ್ಮ ಅವ್ವನಿಗೆ ಒಂಚೂರು ಬುದ್ಧಿ ಹೇಳ್ಬಿಟ್ಟು ನನ್ನ ಮಗಳನ್ನ ನಿಮ್ಮ ಮನೆ ಕರ್ಕೋಗಪ್ಪ. ನಾನು ವೆಂಕಟೇಶ್ವರ ನೋಡಬೇಕು ನೋಡಬೇಕು ನಮ್ಮ ಮನೆಯವ್ರು ಅನ್ಕೊಂಡು ನೆನ್ನೆಯಿಂದನೂ ಊಟನೂ ಉಂಡಂಕ ಮಾದೇವಿ ನಿನ್ಗೋಸ್ಕರ ಕಾಯ್ಕ ಕೂತಾಳೆ ಕಣಪ್ಪ. ನೀನಾರ ತಿರುಗಿ ನೋಡ್ಬೇಡ್ದ? ನಿಮ್ಮ ಅವ್ವನಿಗೇನೋ ಗೊತ್ತಾಕಿಲ್ಲ, ಬುದ್ಧಿ ಇಲ್ಲ ಅಂದ್ರೆ ನಿನಗೂ ಇಲ್ವಾ? ಹಾಂ, ಹೇಳು. ಅಂತ ಚಿಂದಂತ ಇರ್ತಿ, ಬಂಗಾರದಂತ ಇರ್ತೀಯ, ನೀನು ಕಳ್ಕೊಂಡು ಕೂತ್ಕೊಂಡ್ರೆ ಇನ್ನೊಂದ್ಸತಿ ಬಂದದ ಸತ್ತೋಯ್ತೀನಿ ಅಂತ ಹೇಳಲ್ಲ. ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಂಡು ಹೊಂಟೆ ಹೋಗ್ಬಿಟ್ರೆ ಏನು ಮಾಡಿ ನೀನು? ಹಾಂ, ಸತ್ಕಿತ್ತೋದ್ರೆ ಏನಪ್ಪ ಮಾಡಿಯೇ?
ಓ ಹಿಂಗೆ ಅಂತಾಳಲೆ ಅಂತ, ನಮ್ಮ ಅತ್ತೆ ಹಿಂಗೆ ಅಂತಾಳ, ಸುಳ್ಳು ಹೇಳಳೆ ಅನ್ಕೋಬೇಡ. ಅವಳು ಭಾಳ ಇದು ಎಲ್ಲರೂ ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟಾಗ ಜನಗಳು ದೂರಕ್ಕಿಲ್ವ ನಿಮ್ಮನ್ನ? ನೋಡು, ಅವೆಣ್ಣ ಮದುವೆ ಮಾಡ್ಕೊಬಂದ್ರು ಮಕ್ಳಾಗ್ಲಿಲ್ಲ ಅಂದ್ಬಿಟ್ಟು ಹೊಲ್ತ ಕಳ್ಸಿದ್ರು. ಅವಳಿಗೆ ಮಾಡ್ಕೊಂಡಂತ ಹಿಂಗೆ ಸರೋದ್ಲಂತೆ ಅಂದಾಗ ನಿಮ್ಗೆ ಕಿರೀಟ ಕೊಟ್ಟಾರಪ್ಪ ಹೇಳು. ನೋಡಿ ವೆಂಕಟೇಶ, ನಾನು ಮಾತಾಡಿರ್ಬೋದು, ಬೋದಿರ್ಬೋದು ನಿನಗೆ. ನಾನು ಯಾವತ್ತೂ ಹಳ್ಳಿ ಮೈಯನ್ನ ಪ್ರೀತಿಯಿಂದ ನಿನ್ಗೂ ಸುತ್ತುತ್ತಿದ್ದು, ಸರಿಯಾ? ಅದು ಬಿಟ್ರೆ ಇನ್ನೇನು ಇಲ್ಲ ಕಣಪ್ಪ. ನಿಮ್ಮ ಅವ್ವ ಆಡ್ತಾಳೆ ಅಂದ್ಬಿಟ್ಟು ನೀನು ಆಡಬೇಡ. ನನ್ನ ಮಗಳನ್ನ ಕರ್ಕೊಬಂದು ಮನೇಲಿ ಇರಬೇಕು, ನಾನು ಇರ್ತೀನಿ, ನನ್ನ ಮನೇಲಿ ಇರ್ಸ್ಕೊತೀನಿ ಅಂದ್ಬಿಟ್ಟು ನಿಮ್ಮ ಅವ್ವನಿಗೆ ಹೇಳ್ಬಿಟ್ಟು.
ಅತ್ತೆ, ಮುಗಿತ ನಿನ್ ಭಾಷಣ?
ಅಲ್ಲ ಕಣಪ್ಪ, ಇದೇ ನಿಂಗಂತೆ ಭಾಷಣ ಅಂತ ನಾನು ಭಾಷಣ ಮಾಡ್ತಾ ಕೂತಿದ್ದಾನ? ಹಾಂ, ನನ್ನ ಕಷ್ಟ ಹೇಳ್ಕೊಂಡ್ರೆ ನೀನು ಹಿಂಗೆ.
ಆಯ ಮುಚ್ಕೊಂಡು ಹೊಂಟೋಗ್ಬಿಡು ಸರಿ ನೀನು. ಅವಸ ಈಜುಗಾಲ ಎತ್ತಾಕಿದ್ನಲ್ಲ, ಎತ್ತಾಕಕ್ ಬಂದಿದೆ, ಇವತ್ತು ಎತ್ತಾಕ್ತೀನಿ ನೋಡ್ಕೊಂಡಿದ್ಯಾ ನೀನು? ಅಲ್ಲ, ಅದಕ್ಕೆ ಕಣವ ಮಾಡಿದ್ದು ಮಾರಾಯ ಅಂತ ಅನ್ಭವಿಸ್ಲೇಬೇಕು ನೀನು. ನಾನು ಇರ್ತೀನಿ ನಾನು ಸುಖವಾಗಿ ನಮ್ಮ ಅವ್ವ ನಾವೆಲ್ಲ ಎಷ್ಟು ಚೆನ್ನಾಗಿದ್ದೋ, ಬಂದ್ಬಿಟ್ಟು ಉಳಿ ಹಿಂಡ್ಬಿಟ್ಟು ನಮ್ಮ ಸಂಸಾರ ಹೊಡೆದೆ. ನಿನ್ನ ಮಗಳು ತಂದು ಬಲವಂತವಾಗಿ ನಾನು ಕಟ್ತೆ. ಇವತ್ತು ಸುಖವಾಗಿರಕ್ಕಾಗ್ಬಿಟ್ಟದ ಅಷ್ಟು ಸುಲಭವಾಗಿ. ಇನ್ನೊಬ್ರು ನೋವು ಕೊಟ್ಬಿಟ್ಟು ಇನ್ನೊಬ್ರು ಕಣ್ಣಲ್ಲಿ ನೀರು ಹಾಕ್ಸ್ಬಿಟ್ಟು ನಾವು ನೆಮ್ಮದಿಯಾಗಿರ್ಬೋದು ಅನ್ನೋದೆಲ್ಲವ ಕಾನ್ಸು ಮಾತು ತಿಳ್ಕೊಬಿಡು. ನಾನು ಇರ್ತೀನಿ ನಾನು ಎಷ್ಟು ಚೆನ್ನಾಗಿದ್ವೋ, ನಮ್ಮ ನಮ್ಮ ಮಧ್ಯದಲ್ಲಿ ಉಳಿ ಹಿಂಡ್ಬಿಟ್ಟು ಏನೇನು ಮಾಡಿದೆ ಅನ್ನೋದೆಲ್ಲ ಗೊತ್ತು. ಹೋಗು ಹೋಗು, ಈಗ ನಾಟಕ ಆಡಕ್ಕೆ ಬಂದಿರುವೆ ನೀನು.
ಹಾಂ, ನಾನು ನಾಟಕ ಆಡ್ತಾ ಇದ್ದಾನ? ಸರಿಯಾಗಿ ಹೇಳ್ತಾ ಇದ್ಕೊಂಡು ಬಿಡಪ್ಪ ನೀನುವೇ. ನಾನು ನಿನ್ನ ನಾಟಕ ಮಾಡ್ತಾ ಇದ್ದಾನೆ ಮಗ. ಅಲ್ಲ, ಯಾವ್ದಕ್ಕೆ ವೆಂಕಟೇಶ ಹಂಗಂದ್ಯಾ ನೀನು? ಹಾಂ, ನಾನು ಏನು ಮಾಡನೆ? ಓ, ನಿಮ್ಮ ಅವನಿಯ ಅದಕ್ಕೆ ಈ ಮುಂಡೆಗೆ ಮಕ್ಕಳು ಮರಿ ಎಲ್ಲ ಹೇಗೈತೆ ಇಲ್ಲ, ನಿನ್ನ ಮಗಳು ಮದುವೆ ಮಾಡೋ ಆಗಿರ್ದಿದ್ದು. ಅಯ್ಯೋ, ನಮ್ಮ ಅತ್ತಿಗೆ ಹಿಂಗೆ ಅಂತಾಳಲ್ಲ. ತಾಡು, ಮನೆ ಬೆಳಗ್ಲಿ ಅಂದ್ಬಿಟ್ಟು ಮಾಡಿದೆ ತಪ್ಪಾಯ್ತಾ? ನಾನು ನಿಂಗೆ ದೂರ್ತಿರಲ್ಲ ಎಲ್ಲ ಸೇರ್ಕೊಂಡು ನೀವು.
ನೋಡತ್ತೆ, ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ. ಸುಮ್ಮನೆ ಬಿಸಿಲೊತ್ತಲ್ಲಿ ಕೆಲಸ ಮಾಡಾಗ ನಂಗೆ ತೊಂದರೆ ಕೊಟ್ರೆ ಮಾತ್ರ ನಾನು ನಿಜಕ್ಕೂ ಮನ್ಸಾಗಿರಕ್ಕಿಲ್ಲ ನಾನು ಹೇಳ್ತೇನೆ ಕೇಳ್ಕೊ. ಒಳ್ಳೆ ಮಾತ್ರ ಹೋಗು ಅಂತ ಅಂತಾನೆ ಹೊಂಟೋಗು ಸುಮ್ಮನೆ ನೀನು. ತಲೆ ತಿನ್ಬೇಡ. ನಿನ್ನ ಆಟಗಳೆಲ್ಲ ನೋಡಿ ಸಾಕಾಗದೆ, ಹೋಗು ಹೋಗು ಅನ್ಬೋಸೋಗಿ. ನನಗೇನು ನಾನು ಅವತ್ತೇ ಹೇಳಿದೆ, ಮದುವೆ ಆಗ ಮಾರನೆಗುವೆ ಮದುವೆ ಆಗ ನಾಳೆಗೆ ನಂಗೆ ಬಂದ್ಬಿಟ್ಟು ನಾನು ಎಲ್ಲನೂ ಹೇಳಿನಿ. ಅತ್ತೆ, ನಂಗೆ ಇಷ್ಟ ಇಲ್ಲ ನಿಜಕ್ಕೂ ನಂಗೆ ಮದುವೆ. ನಾನು ಇರ್ತಿ ನಂಗೆ ಮುಖ್ಯ. ನಾನು ಹಿರಿಯ ಇರ್ತೀನಿ, ನಾನು ಮೋಸ ಮಾಡೋಕ್ಕಿಲ್ಲ. ನಾನು ನಾನು ಅವಳ ಜೊತೆ ಬಾಳ್ತೀನಿ ನಾನು ಅಂತ ಹೇಳೋದು ಹೇಳಿ ನೀವು ನಾನು ಹೇಳಿದ್ರು ನೀನು ಆಯಿತು ಅಂದ್ಬಿಟ್ಟು ದಾರ ದಿವಸ ಹಿಂಸೆ ಮಾಡಿ ಹಿಂಸೆ ಮಾಡಿ ನೀನು ನಮ್ಮ ನಮ್ಮ ಅವ್ವನ್ ಬಂದು ಹೇಳಿ ನೀನು ಏನೇನೋ ಮಾಡಿ ಆಗಲೇ ಹೇಳ್ಸ್ಬಿಟ್ಟಲ್ಲ ನೀನು. ಇಲ್ಲಾಂದ್ರೆ ನಾನು ನಿನ್ನ ಮಗಳಿಗೆ ತಾಲಿ ಕಟ್ತೀನಿ ನಾನು. ನಾನು ಸೌಭಾಗ್ಯ ಬಿಟ್ರೆ ನಾನು ಮನ್ಸಲ್ಲಿ ಇನ್ನು ಯಾರಿಗೂ ಸ್ಥಾನ ಆಯ್ತಿದ್ದಿಲ್ಲ. ಏನೋ ನಮ್ಮ ಅವ್ವ ಹೇಳ್ತಿದ್ಲು ಅನ್ಕೊಂಡು ಅವಳಿಗೋಸ್ಕರ ನಾನು ನಿನ್ನ ಮಗಳ ಕುಟೆ ಇದ್ದಿದ್ದು. ಅಷ್ಟು ಬಿಟ್ರೆ ಅವಳಿಗೆ ನಂಗೆ ಬೇಕಾಗುತ್ತಿದ್ದಿಲ್ಲ. ಅವತ್ತು ಬೇಡ, ಇವತ್ತು ಬೇಡ. ನಂತ ಸೌಭಾಗ್ಯನೇ ಬಿಟ್ಬಿಟ್ಟು ನಾನು ಇರ್ತೀಯ ನನ್ನ ಇವನಿ ಯಾಕೆ ನಮ್ಮ ಅವ್ವನ್ಗೆ ಆಣೆ ಮಾಡಿದೆ ಅಂದ್ಬಿಟ್ಟು ಅವಳನ್ನೇ ದೂರ ಮಾಡ್ಕೊಂಡು ಇವತ್ತು ನಾನೇ ಪಶ್ಚಾತ್ತಾಪ ಪಡ್ತಾ ಕುಂತೀವಿ. ಅಂಥದ್ರಲ್ಲಿ ಬಂದ್ಬಿಟ್ಟು ಇಲ್ಲಿ ತಲೆ ತಿನ್ಬೇಡ ಹೋಗು. ನಾವಿಬ್ರು ಚೆನ್ನಾಗಿರೋದ್ರ ಮಧ್ಯದಲ್ಲಿ ತಂದು ಮಾಡ್ಬಿಟ್ಟು ನಮ್ಮ ಸಂಸಾರನೇ ಹಾಳು ಮಾಡ್ಬಿಟ್ಟೆ ನೀನು. ತಿರ್ಗಾ ಏನೋ ಬಂದೊಳ ಇಲ್ಲಿ ಹೇಳಕ್ಕೆ ಹೋಗನ್ ಬೋಸೋಗು. ನಿನ್ನೆ ನಾನು ನೀನು ಕೊಡವ ನಿನ್ನ ಮಗಳನ್ನ ಮದುವೆ ಮಾಡ್ಕೊತೀನಿ, ನನಗೆ ಮಕ್ಕಳಿಲ್ಲ, ನೀನು ಬಂದ್ಬಿಟ್ಟು ಮನೆ ಬೆಳಗ್ಸು ಅಂತ ಹೇಳಕ್ಕೆ ಬಂದಿದ್ದ ನಾನು. ಹೋಗು, ಬಾಯಿ ಮುಚ್ಕೊಡು, ಜಾಸ್ತಿ ಮಾತಾಡಬೇಡ. ಅವತ್ತು ಹೇಳಿದಷ್ಟೇ ಇವತ್ತು ಹೇಳೋದಷ್ಟೇ. ಯಾವತ್ತಿದ್ರು ಸೌಭಾಗ್ಯ ನಾನು ಇರ್ತಿ, ಅವತ್ತು ಅಷ್ಟೇ ಇವತ್ತು ಅಷ್ಟೇ. ಏನೋ ನಮ್ಮ ಅವ್ವನ ಬಲವಂತಕ್ಕೆ ನಾನು ಇದ್ದಿದ್ದು ಹೊರ್ತು ನಾನು ಇಷ್ಟು ಮನ್ಸ್ಪೂರ್ವಕ ಇದ್ದಿದ್ದಿಲ್ಲ.
ಅಲ್ಲ, ನನ್ನ ಮಗಳು ಅಯ್ಯೋ ಅಪ್ಪನಿ ಸಾಪ ತಟ್ಟೆಕಿರು ನಿಮಗೆ ಯಾಕಿಂಗ ಅಯ್ಯೋ ಒಂದ್ಸರಿ ನನ್ನ ಮಗಳನ್ನ? ನನ್ನ ಮಗಳು ಬರ್ತವೆಲ್ಲ ಹೋಗಿ ವನವಾಸತ್ಬೇಕಾ? ನನ್ನ ಮಗಳನ್ನ ನಾನು ಉರ್ಕೊಂಡು ಮಣ್ಣಾಗ್ದಂಗೆ ಸಾಕಿನಿ. ಅಷ್ಟು ಚೆನ್ನಾಗಿ ಸಾಕಿರೋ ಮಗಳನ್ನ ಹಿಂಗೆಲ್ಲ ಮಾತಾಡಕ್ಕೆ ಹೆಂಗೆ ಮನ್ಸು ಬಂದದ್ದು ನಿಮಗೆ?
ಮಾತಾಡ್ತಾನೆ ಹಂಗೆ ಬಿಟ್ಟಾರ, ಹಂಗೆ ಬಿಟ್ಟಾರ ಹೇಳು. ಸುಮ್ಮನೆ ಕೆಲಸ ಮಾಡೋ ಹೊತ್ನಲ್ಲಿ ಹುಚ್ಚು ಬರ್ಸ್ಬೇಡ ನನಗೆ. ಮೊದಲು ಖಾಲಿ ಮಾಡು ಜಾಗ ಇಲ್ಲಿಂದ. ಬಂದಿರುವೆ ಅಲ್ಲಿ ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವಾದಿಯ. ಸುಮ್ಮನೆ ನೋಡು, ಖುಷಿಯಿಂದ ಇತ್ತ ಖುಷಿಯಿಂದ ಇರಬೇಕು ಅಂದರೆ ಇರುವಲ್ತಾವು ನಿನ್ನ ಮಗಳ ಜೊತೆ. ಇಲ್ಲಿ ಬಾ ಕಾಕ ಹೋಯ್ತಾರೆ ನಿಮ್ಮ ಊರಿಗೆ. ಈಗ ಹಿಂಸೆ ಮಾಡ್ತಾರೆ ಯಾರು ಇರು ಇರು ಅಂತ ನಮ್ಮ ಹೇಳ್ತಿಲ್ಲ. ಆಗ್ಲಾರ ನೀವು ಹೋಯ್ತೀವಿ ಹೋಯ್ತೀವಿ ಅಂದಂಗೆ ಅಂದಂಗೆ ಇರಿ ಇರಿ ಅಂತ ಹಿಂಸೆ ಮಾಡೋಳು. ಈಗೇನಾದ್ರು ಹಿಂಸೆ ಮಾಡಲ್ಲ ಹೇಳು? ಯಾವುದೂ ಇಲ್ಲ ತಾನೇ. ಯಾಕೆ ಹಿಂಗೆ ತಲೆ ತಿಂದಿಯೇ? ಬಂದು ಬಂದು ಸುಮ್ಮನೆ ಒಳ್ಳೆ ಮಾತಲ್ಲಿ ಹೋಗು.
ಸಾಪರು ನನ್ನ ಮಗಳು ಸಾಪರು ತಟ್ಟೆ ತರ್ತದೆ. ದೇವರು ತೋರಿಸ್ತಾನೆ. ಅದು ಸುಲಭ ಅಲ್ಲ. ಮೋಸ ಮಾಡ್ಬಿಟ್ಟು ಅನ್ಯಾಯ ಮಾಡ್ಬಿಟ್ಟು ನಮಗೆ ಬಚಾಯಿಸ್ಕೋಬೋದು ಅಂತ ಅನ್ಕೊಳ್ಳೋದು ಮೂರ್ಖತನ. ತೋರಿಸ್ತದ ದೇವರು, ಅನ್ಭವಿಸ್ಬೇಕಾಯ್ತದೆ.
ಅಯ್ಯೋ, ನಿಮ್ಮ ಮಗುನ ಮಕನ ಬಡಿಯ ಸೈಜ್ಗಳು ತರನ್ ಹೇಳಿಗ ಎತ್ತಾಕ್ತೀನಿ. ಓ ಬಂದಳೆ ಪುರಾಣ ಹೊಡಕ್ಕೆ ಹೋಗಿ ಬಾಯಿ ಮುಚ್ಕೊಂಡು ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ಓ ನಿನ್ನ ಹೇಗೆ ಬೆಂಕಿ ಕಂದ್ರೆ ಹೋಗು ಸುಮ್ಮನೆ. ಇಲ್ಲಿಂದ ಕೆಲಸ ಮಾಡೋರು ತೊಂದರೆ ಕೊಡಕ್ಕೆ ಬಂದಳೆ ಇಲ್ಲಿ.
ಆ ನನಗಂದಿಯೇ? ನನಗೆ ನೋಡು, ಅನ್ಭವಿಸ್ತೀನಿ ನೀನು. ಎಣ್ಣೆ ತರ ಸಾಪ ತಟ್ಟೆ ತರ್ತದೆ. ನೀನು ಅನ್ಭವಿಸ್ತೀನಿ ನೀನು. ನೀನು ಹಾಲು ಬಿದ್ದೈತಿ, ನೀನು ಧೂಳು ಬಿದ್ದೈತಿ, ನಿಂಗೆ ಬರ್ಬಾರ್ ಬಂದೈತಿಯೇ.
ಸುಮ್ಮನೆ ನಾನು ರೇಗಿಸ್ಬೇಡ ನೀನು. ಬೇಡ ಹೇಳ್ತೇವನಿ ಕೇಳ್ಕೊಬಿಡು ಸುಮ್ಮನೆ. ನಾನು ಹುಚ್ಚಿಗೆ ಚಸ್ರು ಮತ್ತೆ ನಾನು ಹತ್ರ ಕೆಟ್ಟ ಬಡಿದ ನಾನು ಹೊಂಟೋಗ್ಬಿಡು.
ಹೋಯ್ತಿರು ಹೋಗಪ್ಪ, ಹೋಯ್ತಿರು ಹೋಗು. ಆ ಭಗವಂತ ನಿಮ್ಮ ಮೇಲಪ್ಪ ನೋಡ್ತಾನಂತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.